ಎಮ್ ಎಲ್ ಎ ಮಗ ಅಂತ ಅನ್ಕೊ. ಅವಾಗ ನನಗೊಬ್ಬರು ರಾಜಕಾರಣಿ ಸಿಕ್ಕಿದ್ರು.
ಹ್ಮ್.
ಅವ್ರು ನನ್ನ ಫಸ್ಟ್ ನೋಡಿದ ದಿನನೇ ಅವ್ರು ನನ್ನ ಅಕ್ಸೆಪ್ಟ್ ಮಾಡಿ ಹುಡುಗಿ ಅಂದ್ಕೊಂಡ್ಬಿಟ್ಟಿದ್ರು ಫಸ್ಟ್. ಆ್ಯಕ್ಚುಲಿ ಹುಡುಗಿ ಅಂದ್ಕೊಂಡು ನನಗೆ ಹುಡುಗಿ ಅಂದ್ಕೊಂಡ್ರು ಫಸ್ಟ್ ಅವರು.
ಹ್ಮ್.
ಆಮೇಲೆ ನಾನು ಹತ್ರ ಬಂದು ಅವರು ಮಾತಾಡಿ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದಾಗ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದೆ ನಾನು ಅವ್ರ ಜೊತೆಗೆ.
ಓಕೆ, ಎಷ್ಟು?
ನಾನು ಒಂದು ದಿನನೂ ಮನೆಯಿಂದ ಹೊರಗಡೆ ಕಳಿಸ್ತಿರಲಿಲ್ಲ.
ಹ್ಮ್.
ಒಂದು ತ್ರೀ ಫೋರ್ ಇಯರ್ಸ್ ನಾವು ರಿಲೇಷನ್ಶಿಪ್ಪಲ್ಲಿ ಇದ್ವಿ ನಾವು.
ಹ್ಮ್.
ಆ್ಯಂಡ್ ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಇಲ್ಲೇ ಬ್ಯಾಂಗ್ಳೂರಲ್ಲೇ?
ಫೈನಾನ್ಷಿಯಲ್ ಫೈನಾನ್ಷಿಯಲಿ ಫುಲ್ ಫಿಟ್ ಮಾಡಿದ್ರು ನನಗೆ. ಅತ್ತ ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತೀನಿ. ಯಾಕಂದ್ರೆ ಅತ್ತಿಗೆ ಇವಾಗ ಮಕ್ಕಳಿದ್ದಾರೆ, ನಾಳೆ ಗೊತ್ತಾಗಿ ವೈಫಿಗೆ ನೋವಾಗಿ ಮಕ್ಕಳಿಗೆ ನೋವಾಗೋದು ಬೇಡ. ರಿಲೇಷನ್ಶಿಪ್ಪಲ್ಲಂತೂ ಅದು ಆಗೋಗಿ ಕತೆ ಬಿಟ್ಬಿಟ್ಟಿರ್ತೀನಿ. ಹಾಗಾಗಿ ಎಲ್ಲೊಂದು ಕಡೆ ಕೆಲವೊಂದು ಟೈಮ್ ನೋವಾದಾಗೂ ಒಬ್ಬಳೇ ಅಳ್ತೀನಿ, ಖುಷಿ ಆದಾಗೂ ನಾಲ್ಕು ಜನ ಜೊತೆ ನಗ್ತೀನಿ, ಇಷ್ಟೇ. ನನಗೆ ಏನು ಅನ್ನಿಸ್ತದೆ ಅಂದರೆ, ಯಾವಾಗಲೂ ನನಗೆ ಎಲ್ಲಾದ್ರೂ ಹೋಗ್ಬೇಕು, ಇವಾಗ ಲಾಂಗ್ ಡ್ರೈವ್ ಹೋಗಬೇಕು, ಇಲ್ಲ ಮೈಸೂರು ಹೋಗ್ಬೇಕು, ಇಲ್ಲ ಮಂಗ್ಳೂರು ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕಂದ್ರೂ ನನ್ನ ಪಾಡಿನ ಕಾರ್ ತೊಗೊಂಡು ಹೋಗ್ತಾ ಇರ್ತೀನಿ.
ಹ್ಮ್.
ಒಂದೆರಡು ಬಟ್ಟೆ ಹಾಕೊಂಡ್ಬಿಡ್ತೀನಿ ಕಾರಲ್ಲಿ, ಆರಾಮಾಗಿ ಒಂದೆರಡು ಮೂರು ದಿನ ಸುತ್ತಾಡ್ಕೊಂಡು ಬಂದ್ಬಿಡ್ತೀನಿ.
ಹ್ಮ್. ಒಬ್ರೇ?
ಹಾಂ, ಒಬ್ಬಳೇ ಹೋಗ್ತೀನಿ. ಇಲ್ಲಾಂದರೆ ಹೋಗು, ಬಿಚ್ಚಿ ಬಟ್ಟೆ ಬಿಚ್ಚಿಟ್ಟು ಹೋಗು ನೀನು,
ಓ, ಆ ಬಟ್ಟೆ ಹಾಕೋಬೇಡ.
ಇದು ಹಾಕೊಂಡ್ಮೇಲೆ ಮರದಿ ಕೊಡ್ಬೇಕು ಇದಕ್ಕೆ.
ಹಾ.
ನಾವು ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂದರೆ, ನಾಲ್ಕು ಜನರ ಮಧ್ಯೆ ಬದುಕ್ತಾ ಅಂದರೆ ಮರದಿಂದ ಬದುಕಬೇಕು.
ಹ್ಮ್.
ನೀನು ಕುಣ್ದಂಗೆ ಕುಣಿಸ್ಕೊಳಕ್ಕೆ ರೆಡಿ ಇಲ್ಲ ನಾವು ಅಂತ ಹೇಳ್ತೀವಿ.
ಹ್ಮ್.
ಇರ್ತವೆ ಕೆಲವೊಂದು, ಕೆಲವರು I D card ಅದು ಇದು ಅಂತ ಬೇಕಂತಾರಲ್ಲ, ಸೊ ಹಂಗಾಗಿ ಎಲ್ಲರೂ ನನ್ನನ್ನೇ ಕೇಳ್ತಾರೆ ಏರಿಯಾದಲ್ಲಿ.
ಓಕೆ.
ನೆಲದಲ್ಲೇ ಕುಂತು ಊಟ ಮಾಡ್ತೀವಿ, ಚಕಮುಕ್ಕಳು ಹಾಕೊಂಡೆ ಊಟ ಮಾಡಬೇಕು.
ಹ್ಮ್.
ಆಮೇಲೆ ಸಂಜೆ ಐದು ಗಂಟೆ ಒಳಗಡೆ ನಾವು ಕಸ ಹೊಡಿಬೇಕು. ಬಾಂಬೆಲಿ ತುಂಬ ಸ್ಟ್ರಿಕ್ ಇದೆ ನಮ್ಮದು.
ಹ್ಮ್ ಹ್ಮ್.
ಹಳೆ ಕಾಲದ ಪದ್ಧತಿಗಳು ಫಾಲೋ ಮಾಡ್ತೀವಿ ನಾವು. ಇವಾಗ ಇಲ್ಲಿ ಹೊಡೆದಾಡ್ತಾರಲ್ವಾ, ಅವ್ರಿಗೆ ಇಷ್ಟಂತ ದಂಡ ಕಟ್ಟಬೇಕು ಅವರು, ಐವತ್ತು ಸಾವಿರ ಒಂದು ಲಕ್ಷ ದಂಡ ಕಟ್ಟಬೇಕು.
ಹ್ಮ್. ಅಬ್ಬಬ್ಬ, ಅಷ್ಟೊಂದಿರುತ್ತಾ?
ಯಾಕೆ ಹೇಳಿ? ಯಾಕೆ ಅಂದರೆ ರೋಡಲ್ಲಿ ಹೆಂಗೆ ಹೊಡೆದಾಡ್ತಾರೆ ನೋಡಿದ್ದೀರಾ? ಕೆಲವರು ಕೂದಲ ಕೂದಲ್ಕೊಂಡು ಬಟ್ಟೆ ಅರ್ಧ ಹೊಡೆದಾಕ್ತಾರೆ.
ಹ್ಮ್.
ಅವ್ರ ಬುದ್ಧಿ ಕಲಿಸ್ತಾರೆ ಪಬ್ಲಿಕಲ್ಲಿ ಹಂಗೆ ಆಡ್ಬಾರ್ದು ನೀವು, ಇದು ಉಡಿ ಹುಟ್ಟಿರೋದೇನಕ್ಕೆ?
ಹ್ಮ್. ಹ್ಮ್.
ಮರದಿಗೋಸ್ಕರ ಹುಟ್ಟಿದೀವಿ ತಾನೆ, ಇದನ್ನೇ ಕಿತ್ತಾಕಿ ನೀವು ರೋಡಲ್ಲಿ ಹೊಡೆದಾಡಿದ್ರೆ.
ಹ್ಮ್.
ನನಗೆ ಬೆಂಗ್ಳೂರಿಗೆ ಬಂದಾಗ ನಾನು ನಮ್ಮ ಗುರುಗಳ ಜೊತೆಗೆ ಒಂದು ಯಾವುದೋ ಒಂದು ಲೈವ್ ಬ್ಯಾಂಡ್ಗೆ ಹೋಗಿದಾಗ ಹೋಗಿದ್ದ ಅವಾಗೆಲ್ಲ ಸ್ವಲ್ಪ ಎಂಜಾಯ್ ಮೈಂಡೆಡ್ ಅಂತಾರಲ್ಲ ಹಂಗೆ.
ಹ್ಮ್. ಹ್ಮ್.
ಆವಾಗ ನನಗೊಬ್ಬರು ರಾಜಕಾರಣಿ ಸಿಕ್ಕಿದ್ರು.
ಹ್ಮ್.
ಅವ್ರು ನನ್ನ ಫಸ್ಟ್ ನೋಡಿದ ದಿನನೇ ಅವ್ರು ನನ್ನ ಅಕ್ಸೆಪ್ಟ್ ಮಾಡಿ ಹುಡುಗಿ ಅಂದ್ಕೊಂಡ್ಬಿಟ್ಟಿದ್ರು ಫಸ್ಟ್. ಆ್ಯಕ್ಚುಲಿ ಹುಡುಗಿ ಅಂದ್ಕೊಂಡು ನನಗೆ ಹುಡುಗಿ ಅಂದ್ಕೊಂಡ್ರು ಫಸ್ಟ್ ಅವರು.
ಹ್ಮ್.
ಆಮೇಲೆ ನಾನು ಹತ್ರ ಬಂದು ಅವರು ಮಾತಾಡಿ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದಾಗ ನಾನು ಹುಡುಗಿ ಥರನೇ ಅವಾಗ ತುಂಬ ಚೆನ್ನಾಗಿದೆ. ಬಾಂಬೆಯಿಂದ ಫಸ್ಟ್ ಕರ್ನಾಟಕ ಬಂದಾಗ ತುಂಬ ಚೆನ್ನಾಗಿದೆ.
ಇವಾಗಲೂ ಚೆನ್ನಾಗಿದ್ದೀರಾ?
<laughs> ಸೊ ಅವಾಗ ತುಂಬ ಚೆನ್ನಾಗಿ, ಇನ್ನೂ ತುಂಬ ಚೆನ್ನಾಗಿದೆ ಅವಾಗ.
ಓಕೆ, ಇನ್ನು ಎಂಗೇಜ್?
ಹೌದು, ಎಂಗೇಜು, ಆಮೇಲೆ ಇಷ್ಟು ಉದ್ದ ಹೇರ್ ನನಗೆ, ಲೆಂತ್ ಹೇರು ತುಂಬ ಚೆನ್ನಾಗಿದೆ ಅವಾಗ.
ಓ, ಓಕೆ.
ಬೆಂಗಳೂರು ಬಂದು ಹೊಸದರಲ್ಲಿ ನನಗೆ ಅವರು ಸಿಕ್ಕರು.
ಹ್ಮ್.
ಆಮೇಲೆ ಸ್ವಲ್ಪ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ ಅವ್ರ ಜೊತೆಗೆ, ಅಷ್ಟೇ ಫ್ರೆಂಡ್ ಥರ.
ಹ್ಮ್.
ಆಮೇಲೆ ಅವ್ರು ಪ್ರಪೋಸ್ ಮಾಡಿದರು. ಆಮೇಲೆ ಅವ್ರ ಡೇಟಿಗೆಲ್ಲ ಕರ್ಕೊಂಡು ಹೋದ್ವಿ.
ಹ್ಮ್.
ಒಂದು ರೆಸಾರ್ಟ್ಗೆ, ಡೇಟ್ ಅಂದರೆ ಲೈಕ್ ಊಟಕ್ಕೆ ಡಿನ್ನರ್ಗೆ ಹೋಗೋಣ ಅಂತ ಹೋಗಿದ್ವಿ.
ಹ್ಮ್.
ಅದಾದಮೇಲೆ ಅವ್ರ ಮಧ್ಯೆ ನನ್ನ ಮಧ್ಯೆ ಒಂದು ಒಳ್ಳೆತನ ಬಾ ಬಾಂಡಿಂಗ್ ಬೆಳೀತು. ಆಮೇಲೆ ಅವ್ರು ನನಗೆ ಹೇಳಿದೆ ನಾನು ಈ ಥರ ಟ್ರಾನ್ಸ್ ಅಂತ. ಶಾಕ್ ಆಗಿಬಿಟ್ರು ಅವ್ರು ಒಂದು ಸೆಕೆಂಡ್, ಹೆಂಗೆ ಅಂದರೆ ಹುಚ್ಚುನ್ ಥರ ಆಗ್ಬಿಟ್ರಪ್ಪ ಅವರು.
ಓಕೆ, ಅಷ್ಟು ಪ್ರೀತಿ ಮಾಡ್ತೀರಾ ಹುಡುಗಿ ಮಂಗಳಮುಖಿ ಅಂತ ಗೊತ್ತಾದ ತಕ್ಷಣ
ಗೊತ್ತಾದರೆ ಅವ್ರಿಗೆ ಅದು ಬೇರೆ, ರಾಜಕಾರಣಿ ವ್ಯಕ್ತಿ ಬೇರೆ, ಮದುವೆ ಆಗಿತ್ತು ಅವ್ರಿಗೆ, ರಾಜಕಾರಣ ವ್ಯಕ್ತಿ ಬೇರೆ.
ಅವ್ರ ಮದ್ವೆ ಆಗಿರ್ಲಿಲ್ಲ. ಓಕೆ. ಹ್ಮ್ ಹ್ಮ್.
ಅವ್ರಿಗೆ ಗೊತ್ತಾದ ತಕ್ಷಣ ಶಾಕ್ ಐದು ನಿಮಿಷ ಅವ್ರಿಗೆ.
ಏನು ಹೈ ಲೆವೆಲ್ ಪೊಸಿಷನ್ ಇದ್ರ ಅವರು?
ರಾಜಕಾರಣಿ ಅಂದರೆ ಒಂದು ದೊಡ್ಡ ಲೆವೆಲ್, ಹೆಸರು ಬೇಡ,
ಅಂದ್ರೆ M L A, M P, minister?
ಒಂದು ಎಮ್ ಎಲ್ ಎ ಮಗ ಅಂತ ಅಂದ್ಕೊಳ್ಳಿ, ಪರವಾಗಿಲ್ಲ.
Okay. ಹಾಂ ಹಾಂ. ಹ್ಮ್.
ಸೊ ಆ ಥರ ಅವರು ಕ್ರಶ್ ಆಗಿ ಆಮೇಲೆ ಫುಲ್ ಅವ್ರು ಟೆನ್ಷನ್ ಆಗೋದ್ರು ಅವರು.
ಓ ಮೈ ಗಾಡ್, ನನ್ನ ಫಸ್ಟ್.
ಅಂತ ಆಮೇಲೆ ಮತ್ತೆ ಅವರು ಒಂದು ವಾರ ನಾವು ಮಾತಾಡಿಲ್ಲ, ಮತ್ತೆ ಅವರೇ ಫೋನ್ ಮಾಡಿ ಬಂದು, ಆದ್ರೆ ಏನಾಯಿತು ಆದ್ರೆ ಏನಾಯಿತು ಟ್ರಾನ್ಸ್ಫರ್ ಏನಾಯ್ತು, ನೀನು ಮನುಷ್ಯಳಲ್ವಾ ಅಂತೇಳಿ ಮತ್ತೆ ಅವ್ರ ಪ್ರೀತಿ ಕೊಟ್ಟು ನನಗೆ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದೆ ನಾನು ಅವ್ರ ಜೊತೆಗೆ.
ಹಾಂ. ಹ್ಮ್ ಹ್ಮ್ ಹ್ಮ್. ಓಕೆ, ಎಷ್ಟು?
ನಾನು ಒಂದು ದಿನನೂ ಮನೆಯಿಂದ ಹೊರಗಡೆ ಕಳಿಸ್ತಿರಲಿಲ್ಲ.
ಹ್ಮ್
ಒಂದು ತ್ರೀ ಫೋರ್ ಇಯರ್ಸ್ ನಾವು ರಿಲೇಷನ್ಶಿಪ್ಪಲ್ಲಿ ಇದ್ವಿ ನಾವು.
ಹ್ಮ್.
ಆ್ಯಂಡ್ ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಇಲ್ಲೇ ಬ್ಯಾಂಗ್ಳೂರಲ್ಲೇ?
ಫೈನಾನ್ಷಿಯಲ್ ಫೈನಾನ್ಷಿಯಲಿ ಫುಲ್ ಫಿಟ್ ಮಾಡಿದ್ರು ನನಗೆ.
ವಾವ್. ಹ್ಮ್
ಫೈನಾನ್ಷಿಯಲಿ ಫುಲ್ ಫಿಟ್ಟು, ನನಗೆ ಇಂಥದ್ದು ಬೇಕು ಅಂದರೆ ಅಂಥದ್ದು ತಂದು ಕೊಟ್ಟಿದ್ದಾರೆ.
ಹ್ಮ್. True love.
True love ಮಾಡಿದರು, ಟ್ರೂ ಲವ್ ಮಾಡಿದರು.
ಹಾಂ.
ಅದಾದಮೇಲೆ ನಾವೀಗ ನಾನು ಸ್ವಲ್ಪ ರಾಜಕೀಯ ರಂಗ ಪ್ರವೇಶ ಮಾಡಿದ್ಮೇಲೆ ಬ್ರೇಕಪ್ ಮಾಡ್ಕೊಂಡಿದ್ವಿ ಇಬ್ಬರು. ಇಬ್ಬರು ಕುತ್ಕೊಂಡು ಮಾತಾಡ್ಕೊಂಡು ಬ್ರೇಕಪ್ ಮಾಡ್ಕೊಂಡ್ವಿ.
ಅಲ್ಲ, ಇದ್ಯಾವ ಥರ ಲವ್ ಸ್ಟೋರಿ? ತುಂಬ ಇಷ್ಟಪಟ್ರು ಅಂತ ಜೊತೆಗಿದ್ದು ಇವಾಗ ಬೇಕು ಅಂತಲೇ ಬ್ರೇಕಪ್ ಮಾಡ್ಕೊಳ್ಳೋದು. ಇಷ್ಟು ಕಾಮಾಗಿ ಹೇಳ್ತಾ ಇದಾರೆ ಎಲ್ಲರೂ.
ಯಾಕಂದರೆ
ಬ್ರೇಕಪ್ ಅಂದರೆ ಅಯ್ಯೋ ಬಿಟ್ಟೋಗ್ಬಿಟ್ಟ ಅಂತ ಎಲ್ಲ ಹೇಳ್ತಾರೆ.
ನೋಡಿ, ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಏನೆಲ್ಲ ಇರಲಿಲ್ಲ. ಒಂದು ಭೂಮಿ ಏನಂತಾರೆ ಬಡು ಏನಂತಾರೆ ಬಡು ಭೂಮಿ, ಬರಡು ಭೂಮಿ ಇದ್ದಾಗ ಯಾರೊಬ್ಬ ರೈತ ಬಂದು ಅದಕ್ಕೆ ರೈತ ಬಂದು ಬೀಜ ಹಾಕಿ ಬೆಳೆ ಹಾಕಿ ನೀರು ಹಾಕಿ ಬೆಳೆಸಿ ಗಿಡ ನಿಲ್ಲಿಸ್ತಾನಲ್ಲ, ಅವನಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳಬೇಕು.
ಬರಡು ಭೂಮಿ.
ಹಂಗಾಗಿ ಆತ ನನ್ನ ಜೀವನದಲ್ಲಿ ಬಂದಿದ್ದು ನಾನು ಜೀರೋ ಜೀರೋ ಇದ್ದವಳನ್ನ ಇವತ್ತು ನನ್ನ ಒಂದು ಸ್ಥಾನಕ್ಕೆ ನಿಲ್ಲಿಸಿದ್ದಾನೆ ಅಂದರೆ ಆತ ನಾನು ಯಾವಾಗಲೂ ರೆಸ್ಪೆಕ್ಟ್ ಮಾಡಬೇಕು. ಆತ ಎಲ್ಲೇ ಇದ್ರೂ ಚೆನ್ನಾಗಿರ್ಲಿ ಅಂತೀನಿ. ಯಾಕಂದ್ರೆ ಆತಗೆ ಇವಾಗ ಮಕ್ಕಳಿದ್ದಾರೆ, ನಾಳೆ ಗೊತ್ತಾಗಿ ವೈಫಿಗೆ ನೋವಾಗಿ ಮಕ್ಕಳಿಗೆ ನೋವಾಗೋದು ಬೇಡ. ನಮ್ಮದೇ ಆದ ಒಂದು ಕೆರಿಯರ್ ಕಟ್ಕೋಬೇಕು. ನನಗಾಗಿ ನಾವು ಅವ್ರು ನನ್ನ ಜೀವನದಲ್ಲಿ ಬಂದು ನನಗೊಂದು ಒಳ್ಳೆ ಲೈಫ್ ಕೊಟ್ಟು, ಒಂದು ಒಳ್ಳೆ ಸ್ಥಾನಮಾನಗಳು ಕೊಟ್ಟು, ನನಗೆ ಫೈನಾನ್ಷಿಯಲಿ ಫಿಟ್ ಮಾಡಿ ನನಗೆ ಎಲ್ಲ ಥರ ಸಪೋರ್ಟ್ ಕೊಟ್ಟರು. ಯಾವುದ್ರಲ್ಲಿ ಸಪೋರ್ಟಿಂದ ಹಿಂದೆ ಸರಲಿಲ್ಲ. ಇವತ್ತು ನಾವು ಸಿಗ್ತೀವಿ, ನಗ್ನಗ್ತಾ ಮಾತಾಡ್ತೀವಿ, ಬೆಸ್ಟ್ ಫ್ರೆಂಡ್ ಆಗಿದ್ದೀವಿ ಇವಾಗ.
Wow, great love story.
<laughs> ಹಂಗಿರ್ಬೇಕಲ್ವಾ, ಹಂಗಿರ್ಬೇಕು.
ನಿಮ್ಮ ಲೈಫಲ್ಲಿ ನಡೆದಿದ್ದು ನಿಜವಾಗ್ಲೂ ಗ್ರೇಟ್ ಲವ್ ಸ್ಟೋರಿ. ನಿಮ್ಮ ಲವ್ ಸ್ಟೋರಿ ಮಾತಾಡೋದಕ್ಕೆ ಮುಂಚೆ ಮತ್ತೆ ಬಾಂಬೆಗೆ ಹೋಗೋಣ. ಐದು ವರ್ಷದ ಬಾಂಬೆಲಿ ನಿಮ್ಮ ಕಮ್ಯುನಿಟಿಯವರು ತುಂಬ ಕಡೆಯಿಂದ ಬರ್ತಾ ಇದ್ರು ಅಂತ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ
ಒಂದೇ ದಿನಕ್ಕೆ ಅಂದಾಜು ಯಾವ್ಯಾವ ಭಾಗದಿಂದ ಬರ್ತಾ ಇದ್ರು, ಎಷ್ಟು ಜನ ಬರ್ತಾ ಇದ್ರು ನೀವಿರೋ ಮನೆಗೆ?
ನಾನು ಇರೋ ಮನೆಗೆ ಪ್ರತಿದಿನ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಜನ ಬಂದೇ ಬರ್ತಿದ್ರು, ಬಂದೇ ಬರ್ತಿದ್ರು.
ಓಕೆ. ಹಾಂ.
ಸಣ್ಣ ಪುಟ್ಟ ಜಗಳ ಆದ್ರೂ ಬಾಂಬೆನೇ, ಇಲ್ಲಿ ಒಬ್ರು ಮಗಳು ಮಾಡ್ಬೇಕಂದ್ರು ಬಾಂಬೆನೇ, ಒಂದು ಕಾರ್ಯಕ್ರಮ ಇಲ್ಲಿ ಬೆಂಗಳೂರಿಗೆ ಮಾಡ್ಬೇಕಂದ್ರೆ ಅವ್ರು ಕರಿಬೇಕಂದ್ರು ಬಾಂಬೆನೇ.
ಹ್ಮ್ ಹ್ಮ್. ಅದೊಂಥರ ತವ್ರ ಮನೆ.
ತವ್ರ ಮನೆ ಇದ್ದಂಗೆ ಎಲ್ರಿಗೂ ಎಲ್ಲ ಬರಲೇಬೇಕು ಅಲ್ಲಿಗೆ ಕಂಪಲ್ಸರಿ. ಪ್ರತಿದಿನ ಬರಬೇಕು ಅವ್ರಿಗೆ.
ಹ್ಮ್
ಪ್ರತಿದಿನ ಯಾರೇ ಬಂದರು ಅಲ್ಲಿ ಪ್ರತಿದಿನ ಅಲ್ಲಿ ಏನಂತಾರ ಬೆಂಕಿ ಹಚ್ಚಿದ ಹಚ್ಚಿದಂಗೆ ಇರುತ್ತೆ ಮನೇಲೆ ಅಡುಗೆ.
ಹ್ಮ್
ಅಡುಗೆ ನಮ್ಮೂರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಒಂದಿನ ಅದಕ್ಕೂ ನಿಮಗೆ ಇನ್ವೈಟ್ ಮಾಡ್ತೀನಿ ನಾನು ಮಾಡಬೇಕಾದ್ರೆ.
ಖಂಡಿತ ಬರೋಣ.
ಅಡುಗೆ ನಮ್ಮಲ್ಲಿ ತಲ್ಕಿ ಅಂತ ಮಾಡ್ತೀವಿ ಬಾಂಬೆಲಿ, ಮಟನಲ್ಲಿ ಚಿಕನಲ್ಲಿ ಮಾಡೋದು ಸಖತ್ತಾಗಿ ಮಾಡ್ತೀವಿ ನಾನು ತಲ್ಕಿ ಕಲ್ತ್ಕೊಂಡಿದ್ದೀನಿ.
ಏನದು ಸ್ಪೆಷಲ್? ಹ್ಮ್ ಹ್ಮ್. ಓ, ಹಾಗಾದ್ರೆ ಅಲ್ಲಿನೇ ಹೋಗಿ ನೀವು ತುಂಬಾ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತ್ಕೊಂಡಿದ್ದು.
ಹಾಂ, ಇಲ್ಲಿಂದ ಪ್ರತಿದಿನ ಬರೋರು ಏನೇ ಸಮಸ್ಯೆಗಳಿದ್ರು ಬಂದು ಅಲ್ಲೇ ಬಗೆಹರಿಸ್ಕೊಂಡು ಹೋಗೋದು.
ಹ್ಮ್
ಇಲ್ಲಿ ಕೆಲವು ರೋಡಲ್ಲಿ ಹೊಡೆದಾಡ್ಬಿಡ್ತಾರೆ ಚಿಕ್ಕ ಪುಟ್ಟಕ್ಕೆ, ಅವಾಗ ಅಲ್ಲಿಗೆ ಬರಬೇಕು.
ಹ್ಮ್ ಹ್ಮ್. ಓಕೆ.
ಅವ್ರಿಗೆ ನೆಕ್ಸ್ಟ್ ಹೊಡೆದಾಡಬಾರ್ದು ಅಂತೇಳಿ ಅವ್ರಿಗೆ ದಂಡ ಹಾಕೋದು ನಾವು ಅಲ್ಲಿಂದ.
ಹಾಗಾದ್ರೆ ಅದೊಂಥರ ಕೋರ್ಟ್ ಇದ್ದಂಗೆ.
ಕೋರ್ಟ್ ಇದ್ದಂಗೆ ಅಲ್ಲೆಲ್ಲ ಜಡ್ಜ್ಗಳಿದಂಗೆ ಅವರೆಲ್ಲ.
ಆಹಾ. ಆಹಾ.
ಇವಾಗ ಇಲ್ಲಿ ಹೊಡೆದಾಡ್ತಾರಲ್ವ, ಅವ್ರಿಗೆ ಇಷ್ಟಂತ ದಂಡ ಕಟ್ಟಬೇಕು ಅವರು, ಐವತ್ತು ಸಾವಿರ ಒಂದು ಲಕ್ಷ ದಂಡ ಕಟ್ಟಬೇಕು.
ಹ್ಮ್. ಅಬ್ಬಬ್ಬ!
ಯಾಕೆ ಹೇಳಿ?
ಅಷ್ಟೊಂದಿರುತ್ತಾ?
ಯಾಕೆ ಅಂದರೆ ರೋಡಲ್ಲಿ ಹೆಂಗೆ ಹೊಡೆದಾಡ್ತಾರೆ ನೋಡಿದ್ದೀರಾ? ಕೆಲವರು ಕೂದಲ ಕೂದಲ್ಕೊಂಡು ಬಟ್ಟೆ ಅರ್ಧ ಹೊಡೆದಾಕ್ತಾರೆ.
ಹ್ಮ್. ಹ್ಮ್.
ಅವ್ರು ಬುದ್ಧಿ ಕಲಿಸ್ತಾರೆ ಪಬ್ಲಿಕಲ್ಲಿ ಹಂಗೆ ಆಡ್ಬಾರ್ದು ನೀವು, ಇದು ಉಡಿ ಹುಟ್ಟಿರೋದೇನಕ್ಕೆ?
ಹ್ಮ್.
ಮರದಿಗೋಸ್ಕರ ಹುಟ್ಟಿದೀವಿ ತಾನೆ, ಇದನ್ನೇ ಕಿತ್ತಾಕಿ ನೀವು ರೋಡಲ್ಲಿ ಹೊಡೆದಾಡಿದ್ರೆ ಅಂತೇಳಿ ಅವ್ರಿಗೆ ದಂಡ ಹಾಕಿದಾಗ ಆ ಭಯಕ್ಕೋಸ್ಕರ ನೆಕ್ಸ್ಟ್ ಅವ್ರು ಹೊಡೆದಾಡಲ್ಲ ಅಂತ ಕಾರಣಕ್ಕೆ ಹಾಕೋದು ಅವ್ರಿಗೆ.
ಹ್ಮ್. ಓಕೆ, ಬಾಂಬೆಲಿ ಈ ತರ ಜಗಳ ಆಗ್ತಾ ಇತ್ತು.
ಬಾಂಬೆಲಿ ಅಷ್ಟು ಕಮ್ಮಿ, ಈ ಕಡೆ ಬೇಗದಲ್ಲಿ ಆಗ್ತಾವಲ್ಲ, ಆದಾಗ ಅಲ್ಲಿಗೆ ಕರ್ಕೊಂಬಂದಾಗ ನ್ಯಾಯ ಪಂಚಾಯತಿ ಮಾಡಿ ಅವ್ರಿಗೆ ಬುದ್ಧಿ ಕಲಿಸಿ ದಂಡ ಹಾಕ್ತಿದೀವಿ ಹೆಸರಿಗೆ, ಬೇಗ ತೊಗೊಂತಿರಲ್ಲ.
ಓ, ಬೇರೆ ಕಡೆ ಭಾಗದಲ್ಲಿ. ಓಕೆ. ಹ್ಮ್.
ಅವ್ರಿಗೆ ಒಂದು ಭಯ, ನಮ್ಮ ದಂಡ ಇದೆ ಅನ್ನೋದೊಂದು ಭಯ ಇರಬೇಕು ಅವ್ರಿಗೆ.
ಹ್ಮ್ ಹ್ಮ್.
ಓ ಅಮ್ಮ ಕಟ್ಬೇಕು ಕಟ್ಬೇಕಂತ ಆ ಭಯ ಭಯಗೋಸ್ಕರ ನಾವು ಅಲ್ಲಿ ದಂಡ ಹಾಕಿ ಕಳಿಸ್ತಾ ಇದ್ರು.
ಹೌದು, ಭಯ ಇದ್ದಾಗ್ಲೇನೆ. ಹ್ಮ್.
ಅವಾಗ ಇಲ್ಲಿ ಅವ್ರ ಜಗಳನು ಕಮ್ಮಿ ಮಾಡಿದಾರೆ ಆ ಥರ ಆಡೋರು.
ಓಕೆ, ಆ ಸಂದರ್ಭದಲ್ಲಿ.
Because ಇವ್ರು ಕೇಳೋರು ಹೇಳೋರು ಯಾರು?
ಹ್ಮ್.
ಪೊಲೀಸರು ಕೇಳೋರು ಹೇಳೋರಿರ್ಲಿಲ್ಲ, ಫ್ಯಾಮ್ಲಿ ಕೇಳೋರು ಇರಲಿಲ್ಲ, ಯಾರು ಕೇಳೋರಿಲ್ಲ ಅಂದಮೇಲೆ ಇವ್ರು ಎದ್ರುಕೊಂತಾರ?
ಇಲ್ಲ.
ಇವ್ರು ಎದ್ರುಕೋಬೇಕಂತಂದ್ರೆ ಅಲ್ಲಿಗೆ ಹೇಳ್ಕೊಂಬರ್ತಿದ್ರು. ಅವಾಗ ಅಲ್ಲಿಂದ ದಂಡ ಹಾಕಿದ ಮೇಲೆ ಇವ್ರು ಬೇರೆ ಎಲ್ಲಿ ಹೋಗಿ ಜಗಳ ಮಾಡ್ತಿರಲಿಲ್ಲ.
ಹ್ಮ್. ನಿಮ್ಮಲ್ಲಿ ಏನಾದರೂ ರಿಜಿಸ್ಟ್ರೇಷನ್ ಆ ಥರ ಇರುತ್ತಾ? ಯಾಕೆಂದ್ರೆ ಬೇರೆ ಭಾಗದಿಂದ ಬರ್ತಾ ಇರ್ತಾರೆ, ಮತ್ತೆ ಇಲ್ಲೇನಾದ್ರು ಜಗಳ, ಸಣ್ಣ ಪುಟ್ಟ ಜಗಳ ಆಡಿದ್ರು ಕೂಡ ಅಲ್ಲಿ ಕರ್ಕೊ ಬರ್ತಾರೆ ಅಂತ ಹೇಳಿದ್ರಲ್ಲ, ಯಾವ ಆಧಾರದ ಮೇಲೆ ಕೌಂಟ್ ಮಾಡ್ತೀರಾ? ಅವ್ರನ್ನ ಯಾವ ಥರ ಕನೆಕ್ಟ್ ಮಾಡ್ಕೋತೀರಾ?
ಸಣ್ಣ ಸಣ್ಣ ಉದಾಹರಣೆ ಹೇಳ್ತೀನಿ, ಎಲ್ರಿಗೂ ಅರ್ಥ ಆಗಬೇಕು.
ಹ್ಮ್.
ಈಗ Congress party, B J P party, J D S party ಅಂತ ಇರ್ತವೆ, ಹೌದಾ?
ಹೌದು. ಹ್ಮ್.
ಹೈಕಮಾಂಡ್ ಅಂತ ಇರುತ್ತೆ ಗೊತ್ತಾ? ಅಲ್ಲಿ ರಾಷ್ಟ್ರಾಧ್ಯಕ್ಷರು, ಇಲ್ಲಿ ರಾಜ್ಯಾಧ್ಯಕ್ಷರು, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು ಹೆಂಗಿರ್ತಾರೆ, ನಮ್ಮದು ಲಿಂಕ್ ಹಂಗಿರುತ್ತೆ.
ಹೌದು. ಹಾ. ಹ್ಮ್ ಹ್ಮ್ ಹ್ಮ್.
ಇವ್ರಿಗೆ ಹೇಳಿದ್ರೆ ಇವರಿಂದ ನೀವು ಇವ್ರು ಬರಬೇಕು.
ಅಂದ್ ನಿಮ್ದು ದೊಡ್ಡ ಮಟ್ಟದ ರಾಜಕೀಯ.
ಆ ನಿಜವಾದ ರಾಜಕೀಯ ನಮ್ಮಲ್ಲಿರೋದು ಆ್ಯಕ್ಚುಲಿ, ನಿಜವಾದ ರಾಜಕೀಯ ನಮ್ಮಲ್ಲಿರೋದು.
ಓ.
Because ನೋಡಿ, ಬಾಂಬೆಯಲ್ಲಿ ಕುತ್ಕೊಂಡು ಇಡೀ ಎಲ್ಲ ನೆಟ್ವರ್ಕ್ ಕಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಇಟ್ಕೊಂಡಿರೋ ತಮಾಷೆನ, ಬೆಂಗ್ಳೂರ್ಗಂತ ಒಬ್ಬರು ಹೆಡ್ ಇರ್ತಾರೆ, ಅವ್ರು ಬರ ಅವ್ರಿಗೆ ಅವ್ರ ಮಕ್ಕಳು ಇರ್ತಾರೆ, ಅವ್ರಿಗೆ ಮಕ್ಳು ಮೊಮ್ಮಕ್ಳು ಇರ್ತಾರೆ, ಮೊಮ್ಮಕ್ಳಿಗೆ ಮೊಮ್ಮಕ್ಳು ಇರ್ತಾರೆ.
ಹ್ಮ್.
ಈಗ ನಾನು ಬೆಂಗ್ಳೂರು ಹೆಡ್ ಅಂದರೆ ನನ್ನ ಮಕ್ಕಳು ಒಂದು ಹತ್ತು ಜನ, ಹತ್ತು ಜನ ನಂಗೆ ನಂಬರ್ ಗೊತ್ತಿರಲ್ವಾ, ಹತ್ತು ಜನಕ್ಕೆ ಫೋನ್ ಮಾಡ್ತೀನಿ, ಅಯ್ಯ ಮಗ ನಿನ್ನ ಚೇಲಗಳು ಹಿಂಗೆ ಮಾಡಿದೆ, ಚೇಲ ಅಂದ್ರೆ ಅವ್ರ ಮಕ್ಕಳು, ನಿಮ್ಮ ಮಗ ಹಿಂಗೆ ಚೇಲ ಹಿಂಗೆ ಮಾಡಿದಾನೆ, ಹಿಂಗೆ ಪ್ರಾಬ್ಲಮ್ ಅದು ಯಾವುದೋ ಚೇಲ ನೋಡಿ ಹೆಸರು ಹೇಳಿದಾಗ ಅವ್ರ ಫೋಟೋ ಹೆಸರು ಕಳಿಸ್ತಾರೆ.
ಹ್ಮ್. ಹ್ಮ್.
ಒಂದ್ಸಲ ಬಂದುಬಿಟ್ರೆ ಮೈಂಡಿಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವಾಗ ಅವರು ನಮ್ಮ ಕಾಂಟ್ಯಾಕ್ಟ್ ಆಗ್ತಾರೆ, ಅಜ್ಜಿ ಅಂತೇಳಿ ಅಜ್ಜಿ ಅಂತೇಳಿ ಕಾಂಟ್ಯಾಕ್ಟ್ ಆಗ್ತಾರೆ, ಕನೆಕ್ಟ್ ಆಗಿರ್ತಾರೆ.
ಓ, ಹೀಗೆ ಕನೆಕ್ಟ್ ಆಗೋದು, ಹೀಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋದು.
ಹಾಂ, ಬಟ್ ಏನಿದ್ರು ನಾವು ನಮ್ಮ ಚೇಲಗಳ ಮುಖಾಂತರನೇ ಅವ್ರನ್ನ ಕರ್ಕೊಂಬರೋದು. ಈಗ ನಮಗೆ ಅವ್ರು ಫೋನ್ ಮಾಡಲ್ಲ, ಡೈರೆಕ್ಟಾಗಿ ಜಗಳ ಆದ್ರೆ ನಮ್ಮ ಚೇಲಕ್ಕೆ ಫೋನ್ ಮಾಡ್ತಾರೆ, ಆ ಮಮ್ಮಿ ಹಿಂಗೆ ಜಗಳ ಆಯಿತು ಅಂತ, ಮಗ ನಿಮ್ಮ ನಾನೇ ಹತ್ರ ಹೋಗೋಣ ಬಾ,
ಹ್ಮ್. ಓಕೆ. ಏ ನಾನ್ ಬರಲ್ಲಪ್ಪ, ನಾನ್ಯಾಕೆ ಬರ್ಬೇಕು ಅಲ್ಲಿಗೆ, ಆ ಥರ ಏನೋ ಮಾತಾಡ.
ಇಲ್ಲಾಂದರೆ ಹೋಗು, ಬಿಚ್ಚಿ ಬಟ್ಟೆ ಬಿಚ್ಚಿಟ್ಟು ಹೋಗು ನೀನು,
ಓ, ಆ ಬಟ್ಟೆ ಹಾಕೋಬೇಡ.
ಇದು ಹಾಕೊಂಡ್ಮೇಲೆ ಮರದಿ ಕೊಡ್ಬೇಕು ಇದಕ್ಕೆ.
ಹಾ ಹಾ.
ನಾವು ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂದರೆ, ನಾಲ್ಕು ಜನರ ಮಧ್ಯೆ ಬದುಕ್ತಾ ಅಂದರೆ ಮರದಿಂದ ಬದುಕಬೇಕು.
ಹ್ಮ್.
ನೀನು ಕುಣ್ದಂಗೆ ಕುಣಿಸ್ಕೊಳಕ್ಕೆ ರೆಡಿ ಇಲ್ಲ ನಾವು ಅಂತ ಹೇಳ್ತೀವಿ.
ಹ್ಮ್.
ತಲೆ ಕಟ್ ಮಾಡ್ಕೊಂಡು ನಡಿ, ಫ್ಯಾಮ್ಲಿ ಮನೆಗೆ ಹೋಗು, ನಮ್ಮ ಸಮುದಾಯದಲ್ಲಿ ಬದುಕಬೇಡ ನೀ ಅಂತೀವಿ ನಾವು.
ಹ್ಮ್. ಇಷ್ಟು ಸ್ಟ್ರಿಕ್ಟ್ ಆಗಿರುತ್ತಾ?
ಹೌದು, ನಾವು ಇಷ್ಟೆಲ್ಲ ಕಲಿಸ್ತೀವಿ ಅವ್ರಿಗೆ.
ಅದೇ.
ಕೆಲವರು ಫೇಕ್ ಮಂಗಳಮುಖಿಯರು ಟ್ರಾನ್ಸ್ಜೆಂಡರ್ ಜೊತೆಗೆ ಜೀವನ ಮಾಡ್ಲಾರ್ದವರು ಹಂಗೆ ಫ್ಯಾಮ್ಲಿಯಿಂದ ಬಂದು ಮನೆಗಳು ಮಾಡಿಕೊಂಡು ಇನ್ನೊಂದು ಇನ್ನೊಂದು ಮತ್ತೊಂದು ಮಾಡಿಕೊಂಡು ಸಾರಿ ಕಟ್ಕೊಂಡು ಇವಾಗ ಡಾಕ್ಟರ್ಗಳ ಮುಖಾಂತರ ಹೋಗಿ ಏನು ಸಂಸ್ಕೃತಿ ಕಲೀಲಾರ್ದಾನೆ ನಾಟಕಗಳು ಮಾಡ್ಕೊಂಡಿರೋರು ಇದೇನು ಕಲ್ತಿರಲ್ಲ. ಬಟ್ ನಮ್ಮಲ್ಲಿ ಕೆಲವೊಂದು ಕಲ್ಚರ್ ಪ್ರಕಾರ ನಾವು ನೆಲದಲ್ಲೇ ಕುಂತು ಊಟ ಮಾಡ್ತೀವಿ, ಚಕಮುಕ್ಕಳು ಹಾಕೊಂಡೆ ಊಟ ಮಾಡಬೇಕು.
ಹ್ಮ್.
ಆಮೇಲೆ ಸಂಜೆ ಐದು ಗಂಟೆ ಒಳಗಡೆ ನಾವು ಕಸ ಹೊಡಿಬೇಕು. ಬಾಂಬೆಲಿ ತುಂಬ ಸ್ಟ್ರಿಕ್ ಇದೆ ನಮ್ಮದು.
ಹ್ಮ್ ಹ್ಮ್ ಹ್ಮ್.
ಹಳೆ ಕಾಲದ ಪದ್ಧತಿಗಳು ಫಾಲೋ ಮಾಡ್ತೀವಿ ನಾವು. ತಲೆ ಮೇಲೆ ಸೆರಗು ಹಾಕೊಂಡೆ ಊಟ ಮಾಡಬೇಕು.
ಓ, ಅಷ್ಟು ಸಂಪ್ರದಾಯನ.
ಓಕೆ.
ಇವಾಗೆಲ್ಲ ಜೆಂಡರ್ ಜನ್ರೇಷನ್ ಚೇಂಜ್ ಆಗಿದೆ.
ಹ್ಮ್.
ಬಾಂಬೆಲಿ ಇವಾಗಲೂ ಹಂಗೆ ಇದೆ.
ಓಕೆ.
ನೀವು ಒಂದ್ಸಲ ಕರ್ಕೊಂಡು ಹೋಗ್ತೀನಿ ನಮ್ಮದು ಇದಕ್ಕೆಲ್ಲ ಬನ್ನಿ, ಅಲ್ಲಿ ನೋಡಿ, ಅಲ್ಲಿ ಸಿ ಸಿಸ್ಟಮೆಟಿಕ್ ಹೇಗಿರುತ್ತೆ ಅಂತ ನೋಡಿ.
ಹೋಗೋಣ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಊಟ ಮಾಡೋ ಸಿಸ್ಟಮೆಟಿಕ್ ಆಗ್ಬೋದು, ತುಂಬ ಕ್ಲೀನೆಸ್ ಇರುತ್ತೆ. ನಮ್ಮ ನಮ್ಮ ಕಮ್ಯುನಿಟಿಯಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಕ್ಲೀನ್. ಇಲ್ಲಿ ಏನೋ ಕೆಲವರೆಲ್ಲ ಅದು ಕುಡಿದು ಗಿಡ್ದು ಮನೆ ಹಾಳು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬಟ್ ನಮ್ಮ ಕಮ್ಯುನಿಟಿಯಲ್ಲಿ ಬಾಂಬೆಲಿ ಅಂತ ಬಂದಾಗ ಟಾಯ್ಲೆಟ್ ಕೂಡ ಎವ್ರಿ ಡೇ ವಾಶ್ ಮಾಡಿಡ್ಬೇಕು ನಾವು. ಎವ್ರಿ ಟಾಯ್ಲೆಟ್ ಕೂಡ ವಾಶ್ ಮಾಡ್ಬೇಕು ಗೊತ್ತಾ, ಅಷ್ಟು ಇದು ಕ್ಲೀನ್ ಇರಬೇಕು.
ಅಷ್ಟು ಕ್ಲೀನೆಸ್ಗೆ ಇಂಪಾರ್ಟೆಂಟ್ ಕೊಡ್ತೀರಾ.
ಅವ್ರು ಬಾಂಬೆಲಿ ನಮ್ಮ ದೊಡ್ಡವರು, ನೀವು ಒಂಚೂರು ಗ್ಲಾಸ್ ಒಂಚೂರು ನೀನು ತೊಳೆದಿಲ್ಲ ಅಂದ್ರೆ ನಿನ್ನ ಕೈ ನಿನ್ನ ಕೈನೇ ತೊಗೊಂಡು ನಿನ್ನ ಕೈಯಿಂದ ಅವ್ರು ಊಟ ತಿನ್ನಲ್ಲ ನೆಕ್ಸ್ಟ್ ಟೈಮ್.
ಓಹೋ.
ನಮ್ಮಲ್ಲಿ ತುಂಬ ಕ್ಲೀನಿಂಗ್ ಇದೆ, ಜನರಿಗೆ ಗೊತ್ತಿಲ್ಲ. ಅಯ್ಯೋ ಆ
ಹಾ, ಏಕೆಂದ್ರೆ ನಿಮ್ಮಂಥವ್ರು ಹೇಳ್ಬೇಕು, ಅಲ್ಲಿದ್ದವರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರೇನೆ ಗೊತ್ತಾಗುತ್ತೆ.
ತುಂಬ ಕ್ಲೀನ್ ಇದೆ, ತುಂಬ ಸಂಸ್ಕೃತಿ ಇದೆ. ಹಳೇ ಕಾಲದನ್ನ ಫಾಲೋ ಮಾಡ್ತೀವಿ ನಾವು.
ಹ್ಮ್ ಹ್ಮ್.
ಸಣ್ಣ
ಏನೇನು ಹಳೆ ಕಾಲದ ಸಂಸ್ಕೃತಿ ಏನು ದಿನನಿತ್ಯ ಯಾವ ರೀತಿ ಇರುತ್ತೆ?
ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾರೆ, ಕಂಪಲ್ಸರಿ ಎದ್ದೇಳ್ಬೇಕು. ಸೂರ್ಯ ಹುಟ್ಟೋದ್ರೊಳಗಡೆ ಎದ್ದೇಳ್ಬೇಕು ನಾವು ಐದು ಗಂಟೆಗೆ.
ಹ್ಮ್.
ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕು.
ಹ್ಮ್.
ಎದ್ಬಿಟ್ಟು ಮನೆ ಕಸ ಹೊಡ್ಕೋಬೇಕು, ಮನೆ ಒರೆಸ್ಕೋಬೇಕು, ದೇವ್ರಿಗೆ ದೀಪ ಹಚ್ಬೇಕು.
ಹ್ಮ್.
ಕೆಲವರು ನಮ್ಮವ್ರು ಮುಸ್ಲಿಮ್ಸ್ ಇರ್ತಾರೆ, ಅವ್ರು ನಮಾಜ್ ಮಾಡ್ಕೊತಾರೆ, ಹಾಂ ಬೈಬಲ್ ಓದ್ತಾರೆ ಕ್ರಿಶ್ಚಿಯನ್ಸು, ಮುಸ್ಲಿಮ್ಸ್ರು ಕುರಾನ ಓದ್ತಾರೆ, ನಮಾಜ್ ಮಾಡ್ತಾರೆ.
ಹ್ಮ್.
ಹಿಂದೂಗಳು ನಾವು ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಿ.
ಹ್ಮ್.
ನಮ್ಮಲ್ಲಿ ಎಲ್ಲ ಜಾತಿ ವರ್ಗದವ್ರು ಇರ್ತೀವಿ, ಬಟ್ ನಮ್ಮಲ್ಲಿ ಕ್ಯಾಸ್ಟಿಸಮ್ ಇಲ್ಲ. ನಮ್ಮ ಕಮ್ಯುನಿಟಿಯಲ್ಲಿ ಎಲ್ಲರೂ ಇದ್ದೀವಿ, ಎಲ್ಲ ಜಾತಿ ವರ್ಗದವ್ರು ಇದ್ದೀವಿ, ಅಲ್ಲಿ ಕ್ಯಾಸ್ಟಿಸಮ್ ಇಲ್ಲ, ಎಲ್ಲರೂ ಒಂದೇ.
ಓಕೆ. ಓಕೆ.
ಆ ಥರ ನೀವು ಕೇಳ್ತಾ ಇದ್ರಲ್ವಾ, ಹೇಗೆ ನೀವೆಲ್ಲ ಹ್ಯಾಪಿಯಾಗಿರ್ತೀರಾ, ಹೇಗೆ ನೋವುಗಳು ಮರಿತೀರಾ ಅಂತ ಕೇಳಿದ್ರಲ್ಲ, ನಾನು ತುಂಬ ಖುಷಿಯಾಗಿರೋದು ಹ್ಯಾಪಿಯಾಗಿರೋ ಜಾಗ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾನು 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 ಹೇಗೆ ಹ್ಯಾಪಿಯಾಗಿರ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಪ್ಲೀಸ್.
ಹೌದಾ? ಹಾಗಾದ್ರೆ ನಾವು ಅಲ್ಲಿಗೆ ಹೋದ್ರೆ ಹ್ಯಾಪಿಯಾಗಿರ್ತೀವ?
ಅಂದರೆ ಮನುಷ್ಯನಿಗೆ ಯಾವ್ಯಾವ್ದು ಬೇಕು ಅದನ್ನ ಇರ್ಬೇಕು ಜೀವನದಲ್ಲಿ. ಕೆಲವೊಂದು ನಮ್ಮದೇ ಆದಂಥ ಒಂದು ಹ್ಯಾಪಿನೆಸ್ ಪ್ಲೇಸಸ್ ಇರ್ತವೆ, ಅದನ್ನು ನಾವು ಎಂಜಾಯ್ ಮಾಡಬೇಕು. ಎಲ್ಲ ಟೈಮಲ್ಲಿ ನಾವು ಮನೆಯಾಗಿರ್ತೀವಿ, ಎಲ್ಲ ಟೈಮಲ್ಲಿ ಕಾರಲ್ಲಿ ಓಡಾಡ್ತೀವಿ ಅನ್ನೋದಲ್ಲ. ಕೆಲವೊಂದು ಟೈಮಲ್ಲಿ ನಾವು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಟೈಮ್ ಸ್ಪೆಂಡ್ ಮಾಡಿದ್ರೆ ಹ್ಯಾಪಿ ಸಿಗುತ್ತೆ, ಆ ಟೈಮ್ ನಾವು ಅಲ್ಲಿ ಕೊಡಲೇಬೇಕು.
ಓಕೆ, ಹ್ಯಾಪಿ ಅಂತ ಹೇಳಿದ್ರೆ ನಿಮ್ಮವ್ರು ಪಾರ್ಟಿ ಮಾಡ್ತಾರಲ್ಲ, ಹ್ಯಾಪಿ ಎಲ್ಲ ತಾನೆ?
ಒಳ್ಳೆ ಪಾರ್ಟಿ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀವಿ ಬನ್ನಿ.
ಪಾರ್ಟಿನಾ ಮಧ್ಯಾಹ್ನ ಟೈಮಲ್ಲಿ?
ಎಸ್, ಹೌದು ಬನ್ನಿ.
ಆಕಾಶ್ ಪಾರ್ಟಿಗೆಲ್ಲ ಕರ್ಕೊಂಡು ಹೋಗ್ತಾ ಇದಾರಂತೆ. ನಮ್ಮ ಹಸ್ಬೆಂಡ್ ಪಾರ್ಟಿಗೆಲ್ಲ ಒಪ್ಪಲ್ಲಪ್ಪ.
ಈ ಪಾರ್ಟಿ ಪ್ಲೇಸ್ ಹೆಂಗಿರುತ್ತೆ ಅಂದರೆ ಎಲ್ಲರೂ ಸಂತೋಷ ಪಡಬೇಕು.
ಹಾ,
ಹೌದು
ಆ ರೀತಿ ಒಂದು ಪ್ಲೇಸ್ ಇದೆಯಾ?
ಹೌದು, ಅದರಲ್ಲಿ ಅಲ್ಲಿ ಕೆಲವೊಂದು ಅನುಭವದ ಮಾತುಗಳು ಹಂಚ್ಕೊಳ್ಳೋಣ ಬನ್ನಿ. ಅದು ಅದರ ಅರ್ಥ ನಿಮ್ಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ, ನಾನು ಯಾಕೆ ಇಲ್ಲಿ ಕರ್ಕೊಂಬಂದೆ ಅಂತ.
ಹ್ಮ್.
ಅದಕ್ಕೆ ನಿಮ್ಗೆ ಅರ್ಥ ಸಿಗುತ್ತೆ ಅರ್ಥ. ನನ್ನ ಕಾರಲ್ಲೇ ಹೋಗೋಣ, ಓಕೆ?
ಓಕೆ,
ಯಾ ಪ್ಲೀಸ್. ಹ್ಞೂ, ನೀವು ಕೂತ್ಕೊಳ್ಳಿ.
ಇರ್ತಾರಲ್ಲ ಇಲ್ಲೆಲ್ಲ ಅಕ್ಕಪಕ್ಕದವ್ರು, ಹೆಂಗ್ ಹೆಂಗ್ ಅನ್ಸುತ್ತೆ?
ಎಲ್ಲೋಗಿದ್ದವನು? ಸ್ಕೂಲ್. ಓಕೆ. ಇಲ್ಲಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಪ್ರೀತಿಯಿಂದ ನೋಡ್ಕೊತಾರೆ.
ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿ ಅದು. ಹ್ಮ್.
ಇಲ್ಲಿ ಬಂದು ನಾನು ಹತ್ತು ವರ್ಷ ಆಯ್ತು ಈ ಏರಿಯಾದಲ್ಲಿ. ಇವಾಗ ಆ ಮನೆಗೆ ಹೋಗಿ ಒಂದೆರಡು ವರ್ಷ ಆಯಿತು. ಬಟ್ ಈ ಏರಿಯಾದಲ್ಲಿ ಎಲ್ಲರಿಗೂ ಗೊತ್ತು ನನಗೆ.
ಓಕೆ.
ಎಲ್ಲರೂ ಎಷ್ಟು ನೋಡಿ ಮಕ್ಕಳು ಕೂಡ ಎತ್ಕೊತಾ ಇದ್ದೆ, ನೀವು ಕ್ಯಾಮ್ರಾದಲ್ಲಿ ಇದ್ದೀರ ಅಂತ ಎತ್ಕೊಂಡಿಲ್ಲ.
ಹ್ಮ್.
ಆಲ್ಮೋಸ್ಟ್ ಈ ಭಾಗದಲ್ಲಿ ಮಕ್ಕಳಾಗ್ಬೋದು, ಹೆಣ್ಮಕ್ಳಾಗ್ಬೋದು, ಇಲ್ಲಿ ವಾಕ್ ಮಾಡೋ ಎಲ್ಲರೂ ನನಗೆ ಒಂದು ಹಾಯಿ ಹೇಳಾರ್ದೆ ಹೋಗಲ್ಲ.
ಹ್ಮ್. ಅಂದ್ರೆ ನಿಮ್ಮನ್ನೊಂದು ಸಪ್ರೇಟಾಗಿ ನೋಡಲ್ಲ.
ನೋ, ಪ್ರೀತಿಯಿಂದ ನೋಡ್ಕೊತಾರೆ.
ಆಶ್ಚರ್ಯ. ಓ ಗ್ರೇಟ್. ಹಾಗಾದ್ರೆ
ಇಲ್ಲಿ ಏನಾದ್ರು ಕೆಲವರು ಫಂಕ್ಷನ್ಗಳು ಮಾಡಿದ್ರೆ ಕರೀತಾರೆ, ಬನ್ನಿ ಚರಿತಾ, ಬನ್ನಿ ಚರಿತಾ, ಚರಿತಾ ಚರಿತಾ ಅಂತ.
ಅಂದ್ರೆ ಅವ್ರ ಫ್ಯಾಮಿಲಿಲಿ ನೀವು ಕೂಡ ಒಬ್ರಾಗಿದ್ದೀರಾ?
ಅವ್ರು ಒಬ್ಬರಾಗಿದ್ದೀನಿ, ಒಬ್ಳು ಫ್ಯಾಮಿಲಿ ಮಗಳಾಗಿದ್ದೀನಿ.
ಹ್ಮ್
ಕೆಲವರು ತುಂಬ ನಾನು ಒಳ್ಳೊಳ್ಳೆ ರಾಖಿಗಳು ಕಟ್ಟಿದ್ದೀನಿ, ತುಂಬ ರಾಖಿ ಬ್ರದರ್ಸ್ ತುಂಬ ಜನ ಇದ್ದಾರೆ ಕರ್ನಾಟಕದಲ್ಲಿ ನನಗೆ.
ಹ್ಮ್ ಓಕೆ, ಇಲ್ಲಿ ಮನೆ ಮಾಡಿದಾಗ ಮನೆ ಕೊಟ್ರಾ ಅಷ್ಟು ಈಸಿಯಾಗಿ ಸಿಕ್ತಾ ನಿಮಗೆ?
ಹೌದು, ಅವ್ರು ನಮ್ಮ ಅಂಕಲ್ ಆ್ಯಕ್ಚುಲಿ.
ಓ ಹಾಗಾಗಿ.
ಹಂಗಾಗಿ ನನಗೇನು ಕಷ್ಟ ಆಗಿಲ್ಲ. ಬೇರೆ ಕಡೆ ಎಲ್ಲ ಕಷ್ಟ ಅನುಭವಿಸ್ತೀನಿ, ಬೇರೆ ಕಡೆ ಮನೆ ಸಿಕ್ಕಿಲ್ಲ.
ಹ್ಮ್
ಅವಾಗ ನಾನು ನಮ್ಮ ಅಂಕಲ್ಗೆ ಹೇಳಿದೆ, ನಾನು ಅಲ್ಲೇ ಬಂದಿರ್ತೀನಿ ಅಂದಾಗ ನಮ್ಮ ಅಂಕಲ್ ಇಲ್ಲೇ ಬಂದಿದ್ದಕ್ಕೂ ಆರಾಮಾಗಿ, ಎಲ್ಲಿ ಹೋಗ್ಬೇಡ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಈಗ ಮನೆಗೆ ಬಂದಮೇಲೆ ಇವಾಗ ಬೇರೆ ಕಡೆ ಮಾಡ್ಕೊಂಡು, ಈಗ ರಾಜಕೀಯದಲ್ಲಿ ಇದ್ದೀನಿ ಅಂತ ಬೇರೆ ಕಡೆ ಮನೆ ಸಿಕ್ಕಿದೆ ನನಗೆ.
ಹ್ಮ್
ಇದು ಆಫೀಸಾಗಿ ಯೂಸ್ ಮಾಡ್ಕೊತಾ ಇದೀನಿ.
ಯಾವುದು ನಿಮ್ಮ ಕಾರು?
ಇದೆ ಪ್ಲೀಸ್.
ಓಕೆ, ಎಷ್ಟನೇ ಕಾರ್ ಇದು?
ಇದು ಎರಡನೇ ಕಾರು.
ಡ್ರೈವಿಂಗ್ ಎಲ್ಲ ಯಾವಾಗ ಕಲ್ತಿದ್ದು?
ನಾನು hi, how are you?
I'm fine. I did. I saw it. That lady I saw somewhere.
When?
<laughs> Dear, I did sari looks very nice.
Okay okay, thank you, thank you so much. How you?
I'm fine.
Okay, where going ನಾವು?
Someone calling me interview. Simple, I'm giving interview.
Okay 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 yeah yeah nice.
I don't want to go anywhere because my son is there. Now I have to take care to here. You, ma'am, I told you, no, my Aadhaar card. No, sorry, voting card. I don't have.
You want voting I D? Uh, I will tell you one place in Doddabommasandra Shiva temple.
After after next week, when is voting that time I'll give you.
Okay, when you want you can tell me, I will take and go.
You here only, no?
Yeah yeah def yeah okay, ಹೋಗೋಣವಾ?
You here only, no?
ಬನ್ನಿ ಪ್ಲೀಸ್. ಇರ್ತವೆ ಕೆಲವೊಂದು, ಕೆಲವರು I D card ಅದು ಇದು ಅಂತ ಬೇಕಂತಾರಲ್ಲ, ಸೊ ಹಂಗಾಗಿ ಎಲ್ಲರೂ ನನ್ನನ್ನೇ ಕೇಳ್ತಾರೆ ಏರಿಯಾದಲ್ಲಿ.
ಓಕೆ,
ಏನೇ ಇದ್ರೂ ಚರಿತಾ I D card ಬೇಕು ಅದು ಇದು.
ಒಂದ್ ರೀತಿಯಾಗಿ ಸೋಷಿಯಲ್ ಸರ್ವಿಸ್ ನಿಮ್ದು ಇಲ್ಲಿ ಎಲ್ಲ.
ಹೋಗೋಣ ಬನ್ನಿ.
ಹೋಗೋಣ. ಇವಾಗ ಚರಿತ್ರ ಅವರ ಹ್ಯಾಪಿ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನ್ಗಂತೂ ತುಂಬಾ ಕ್ಯೂರಿಯಾಸಿಟಿ ಇದೆ, ನಮ್ಮ ವೀಕ್ಷಕರಿಗೂ ಅಷ್ಟೇ ಕ್ಯೂರಿಯಾಸಿಟಿ ಇದೆ.
ಓಕೆ,
ಯಾವ್ದಪ್ಪ ಅದು ಪಾರ್ಟಿ?
ಪಾರ್ಟಿ ಅನ್ನೋಕ್ಕಿಂತ ಸಂತೋಷವಾದ ಅದು ಪ್ಲೇಸ್ ಅಂತ ಹೇಳ್ಬೋದು.
ಹ್ಮ್
ಏನಂತಾರೆ, ಸಂತೋಷ, ನೆಮ್ಮದಿ, ಖುಷಿ. ಜೀವನದಲ್ಲಿ ನಾವೆಲ್ಲನೂ ಎಲ್ಲ ಪ್ಲೇಸು ಹ್ಯಾಪಿ, ಎಲ್ಲ ಪ್ಲೇಸು ಕಷ್ಟ ಅನ್ನೋಕ್ಕಾಗಲ್ಲ. ಕೆಲವೊಂದು ನಮ್ಮದೇ ಆದ ಪ್ಲೇಸ್ಗಳಿರ್ತವೆ, ಕೆಲವೊಂದು ನಮ್ಮದೇ ಆದ ಒಂದು ಸಮಾಧಾನ ಕೊಡುವಂಥ ಜಾಗಗಳಿರ್ತವೆ. ಆ ಜಾಗದಲ್ಲಿ ನಾವು ಇರ್ಬೇಕು ಯಾವಾಗಲೂ.
ಹ್ಮ್
ಹ್ಞೂ ಬನ್ನಿ.
ಯಾವಾಗ ನೀವು ಕಾರ್ ಓಡೋದ್ ಕಲ್ಸಿದ್ದು?
ನಾನು ಕಾರ್ ಓಡಿಸೋದು ಕಲ್ಸ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಇಯರ್ಸಿಂದ ಕಲ್ತಿದ್ದೀನಿ.
ಹ್ಮ್
ಬಟ್ ಇವಾಗ ನಂದು ನಾನು ನನ್ನ ಅಂದರೆ ನಾನು ಯಾವಾಗಲೂ ಇನ್ನೊಂದು ಕಾರ್ ಇತ್ತು ನಂದು, ಅದರಲ್ಲಿ ಯಾವಾಗಲೂ ಡ್ರೈವರ್ ಬರ್ತಾ ಇದ್ದ.
ಹ್ಮ್
ಅದು ನನಗೆಲ್ಲ ಒಂದು ಕಡೆ ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ ಜಾಸ್ತಿ. ನಾನು ಓಪನ್ ಆಗಿ ಏನೂ ಮಾತಾಡ್ಕೊಳಕ್ ಆಗ್ತಿರಲಿಲ್ಲ.
ಹ್ಮ್
ಯಾವುದೇ ಫೋನ್ ಬಂದರೂ ಕೆಲವೊಂದು ಏನೂ ಫ್ರೆಂಡ್ಲಿಯಾಗಿ ಮಾತಾಡೋಕೆ ಆಗ್ತಿರಲಿಲ್ಲ.
ಹ್ಮ್
ಸೊ ಹಂಗಾಗಿ ನಾನು ಇದು ಆಟೋಮೆಟಿಕ್ ಯಾಕೆ ತೊಗೊಂಡೆ ಅಂದರೆ, ನಾನು ಒಬ್ಬಳೇ ಸಿಂಗಲ್ ಆಗಿರೋದು ನಂಗೆ ತುಂಬ ಇಷ್ಟ.
ಓಕೆ. ಹ್ಮ್
ಒಬ್ಬಳೇ ಹೋಗ್ಲಿ ಲಾಂಗ್ ಡ್ರೈವ್ ಹೋಗ್ತೀನಿ.
ಹ್ಮ್
ಯಾವಾಗ ಎಲ್ಲಿ ಮನಸ್ಸಿಗೆ ಹೋಗ್ಬೇಕು ಅನ್ನಿಸ್ತದೆ ಯಾವುದೇ ಪ್ಲೇಸ್ಗೆ, ನನಗೆ ಏನು ಅನ್ನಿಸ್ತದೆ ಅಂದರೆ, ಯಾವಾಗ ನನಗೆ ಎಲ್ಲಾದ್ರೂ ಹೋಗ್ಬೇಕು, ಇವಾಗ ಲಾಂಗ್ ಡ್ರೈವ್ ಹೋಗ್ಬೇಕು, ಇಲ್ಲ ಮೈಸೂರು ಹೋಗ್ಬೇಕು, ಇಲ್ಲ ಮಂಗ್ಳೂರು ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕಂದ್ರೂ
ಸೀಟ್ ಬೆಲ್ಟ್ ಹಾಕಿ ಅದು ಯಾವುದು?
ಹ್ಮ್
ನನ್ನ ಪಾಡಿನ ಕಾರ್ ತೊಗೊಂಡು ಹೋಗ್ತಾ ಇರ್ತೀನಿ. ಒಂದೆರಡು ಬಟ್ಟೆ ಹಾಕೊಂಡ್ಬಿಡ್ತೀನಿ ಕಾರಲ್ಲಿ, ಆರಾಮಾಗಿ ಒಂದೆರಡು ಮೂರು ದಿನ ಸುತ್ತಾಡ್ಕೊಂಡು ಬಂದ್ಬಿಡ್ತೀನಿ.
ಹ್ಮ್ ಒಬ್ರೇ?
ಹಾಂ, ಒಬ್ಬಳೇ ಹೋಗ್ತೀನಿ.
ಅಲ್ಲಿ ಎಲ್ಲಾರು ರೂಮ್ ಬುಕ್ ಮಾಡ್ತೀನಿ, ರೆಸಾರ್ಟ್ ಬುಕ್ ಮಾಡ್ಕೊತೀನಿ ಇರಬೇಕು ಅನ್ಸಿದ್ರೆ.
ಹ್ಮ್
ಆರಾಮ್ ನನಗೆ ನನಗೇನು ಅನ್ನಿಸ್ತದೆ ಅದು ಮಾಡ್ತಾ ಇರ್ತೀನಿ. ಅದೇ ಹೇಳಿದ್ದು, ಜೀವನದಲ್ಲಿ ಏನು ಗೊತ್ತಾ, ಫಸ್ಟ್ ನಮಗೆ ನಾವು ಹ್ಯಾಪಿಯಾಗಿ ಇಟ್ಕೊಳ್ಬೇಕು. ನಮಗೆ ನಾವು ಹ್ಯಾಪಿಯಾಗಿ ಇಟ್ಕೊಂಡ್ರೆ ನಾವು ಇನ್ನೊಬ್ಬರಿಗೆ ಹ್ಯಾಪಿನೆಸ್ ಹೇಳಕ್ಕೆ ಸಾಧ್ಯ. ನಮಗೆ ನಾವು ಖುಷಿ ಇಲ್ಲ, ನಮಗೆ ನಾವು ಸಂತೋಷ ಇಲ್ಲ, ನಮ್ಮ ಲೈಫಲ್ಲಿ ನಾವೇ ಕರೆಕ್ಟಾಗಿ ಬದುಕೋಕ್ಕಾಗಲ್ಲ ಅಂದ್ರೆ ಇನ್ನೊಬ್ರಿಗೆ ನಾವು ಬದುಕಿನ ದಾರಿ ಎಲ್ಲಿ ಕಲ್ಸ್ಕೊಡೋಕ್ಕಾಗುತ್ತೆ. ಸೊ ಹಂಗಾಗಿ ನನಗೆ ಅನ್ಸಿದ್ದೇನೆಂದರೆ ಸಿಂಗಲ್ಲಾಗಿ ಇದ್ದಿದ್ದು ನನಗೆ ರೂಢಿ ಆಗಿಬಿಟ್ಟು
ಹ್ಮ್
ಇದಕ್ಕೆ ಒಂಥರ ಇದೇ ಒಂದು ಖುಷಿ ಆಗುತ್ತೆ ನನಗೆ. ಯಾಕಂದರೆ ಎಲ್ಲ ಮೋಸ ಹೋಗ್ಬಿಟ್ಟಿದ್ದೀನಿ, ಎಲ್ಲ ನಂಬಿ ನಂಬಿ ಮೋಸ ಹೋಗಿದ್ದೀನಿ, ಫ್ರೆಂಡ್ ಸರ್ಕಲ್ ಮೋಸ ಹೋಗಿದ್ದೀನಿ, ಈ ರಿಲೇಷನ್ಶಿಪ್ಪಲ್ಲಂತೂ ಅದು ಆಗೋಗಿ ಕತೆ ಬಿಟ್ಬಿಟ್ಟಿದ್ದೀನಿ. ಹಾಗಾಗಿ ಎಲ್ಲೊಂದು ಕಡೆ ಕೆಲವೊಂದು ಟೈಮ್ ನೋವಾದಾಗೂ ಒಬ್ಬಳೇ ಅಳ್ತೀನಿ, ಖುಷಿ ಆದಾಗೂ ನಾಲ್ಕು ಜನ ಜೊತೆ ನಗ್ತೀನಿ, ಇಷ್ಟೇ. ಅಳೋದು ಮಾತ್ರ ಒಬ್ಬಳೇ ಅಳ್ತೀನಿ. ನೋವಾಗುತ್ತೆ ಮನುಷ್ಯನ ಅಂದರೆ ಎಲ್ರಿಗೂ ನೋವಿರುತ್ತೆ. ಸೊ ಅಳ್ತೇನೆ, ನಾಲ್ಕು ಗೋಡೆ ಮಧ್ಯೆನೇ ಹೇಳ್ತೀನಿ. ಯಾಕಂದರೆ ನಾವು ನಮ್ಗೆ ನೋವಾದಾಗ ನಾವು ಇಷ್ಟಪಡೋ ದೇವ್ರ ನೆನೆಸ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಹತ್ರ ಅಲ್ಲೇ ಒಂದು ಸಮಾಧಾನ ಸಿಗ್ಬಿಡುತ್ತೆ ನಮಗೆ. ಮನುಷ್ಯನ ಮೇಲೆ ಕಷ್ಟ, ಸುಖ, ನೋವು, ದುಃಖ ಎಲ್ಲ ಇದ್ದಿರುತ್ತೆ. ಅದನ್ನ ತಗೊಂಡೋಗೋ ರೀತಿ ನಮಗೆ ಗೊತ್ತಿರಬೇಕಷ್ಟೆ.
ಎಕ್ಸಾಕ್ಟ್ಲಿ.
ಹ್ಞೂ
ಫಸ್ಟ್ ಕಾರ್ ತಗೊಂಡಿದ್ದೆ ಯಾವಾಗ ನೀವು?
ಅದು ತಗೊಂಡಿದ್ದು ಈಗ ಮೂರು ವರ್ಷ ಇದ್ದು ತಗೊಂಡಿದ್ದು. ನಂದು ಫಸ್ಟ್ ಬಾಯ್ ಫ್ರೆಂಡ್ ಅವರೇ ನನಗೆ ಇದು ಮಾಡಿದ್ದು, ಕೊಡಿಸಿದ್ದು.
ಓ, ಯಾವ್ದು?
ಬೇಡ, ಅದು ಹೆಸರಿಲ್ಲ ಬೇಡ, ಅದು ಹೆಸರು ಹೇಳಿದ್ರೆ ಹುಡುಕ್ ಬಿಡ್ತಾರೆ ಜನ, ಹಂಗಿದ್ದಾರೆ ಜನ ಅಂದರೆ ಎಲ್ಲ ಲಿಂಕ್ ತೆಗೆದು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಇವತ್ತವರೆಗೆ ಅವ್ರು ನನ್ನ ಬಾಯ್ ಫ್ರೆಂಡ್ ಯಾರಂತ ಅವ್ರಿಗೆ ಯಾರು ಜನಗೆ ಗೊತ್ತಿಲ್ಲ ಇವತ್ತವರೆಗೂ.
ಹ್ಮ್
ಯಾಕೋ ಒಬ್ರು ಮರದು ಇಂಪಾರ್ಟೆಂಟ್ ನೋಡಿ, ನಮ್ಗೆ ಒಬ್ರು ಲೈಫ್ ಕೊಟ್ಟವ್ರಿಗೆ ಅವ್ರ ಮರದಿಂದ ತೆಗಿಯಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಂಗಾಗಿ ಅವರು ನನ್ಗೆ ಗಿಫ್ಟ್ ಮಾಡಿದ್ದು, ಅದನ್ನ ಬೇಡ ಅಂತೇಳಿ ಮಾರಿ ಇದನ್ನು ತಗೊಂಡೆ ನಾನು.
ಯಾಕೆ ಬೇಡ ಅನ್ನಿಸ್ತು? ಗಿಫ್ಟ್ ಕೊಟ್ಟಿದ್ದಲ್ವಾ?
ಅವರೇ ಅವರು ಗಿಫ್ಟ್ ಕೊಟ್ಟಿದ್ದಂದ್ರೆ ಅವ್ರಿಲ್ವಲ್ಲ, ಅದು ಫೀಲಿಂಗ್ಸ್ ಇರುತ್ತಲ್ಲ, ಅದು ಯಾವಾಗಲೂ ಫೀಲಿಂಗ್ಸ್ ಇದ್ದಾಗ ಮತ್ತೆ ಅವ್ರು ಫೋನ್ ಮಾಡ್ಬೇಕು ಅನ್ಸೋದು, ಮತ್ತೆ ಒಂದಿನ ಅದು ಮೈಂಡ್ ಬರಬಾರ್ದು ನನಗೆ ಅಂತ.
ಹಾ ಹಾ ಹಾ
ಅವ್ರು ಚೆನ್ನಾಗಿರ್ಬೇಕು, ನಮಗೆ ಚೆನ್ನಾಗಿಟ್ಟ ಮೇಲೆ ಅವರು ಚೆನ್ನಾಗಿರ್ಬೇಕು, ಆ ಆಸೆ ಆ ಭಾವನೆ ಇರ್ಬೇಕು ಮನುಷ್ಯನಿಗೆ. ಸೊ ಹಂಗಾಗಿ ನನಗೆ ಎಲ್ಲ ಒಂದು ಕಡೆ ಬೇಡ ಅಂತೇಳಿ ನಾನು ನಾನು ಸಪ್ರೇಟಾಗಿ ತಗೊಂಡೆ.
ಹಾಗೇನೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.